ಸ್ನೇಹಿತರೆ, ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಕನ್ನಡದಲ್ಲಿ ಒಂದು ಸಿನಿಮಾ ಬಂದಿತ್ತು. ಅದರ ಹೆಸರು ಚೆಲುವಿನ ಚಿತ್ತಾರ. ಸಿನಿಮಾ ಕೇವಲ ಕನ್ನಡದಲ್ಲಿ ಮಾತ್ರವೇ ಅಲ್ಲ, ತಮಿಳುನಾಡಿನಲ್ಲಿ ಇದನ್ನು ರಿಮೇಕ್ ಮಾಡಲಾಗಿತ್ತು. ಸಿನಿಮಾ ತಮಿಳಿನಲ್ಲಿ ಕೂಡ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಈ ಸಿನಿಮಾದಲ್ಲಿ ಒಂದು ಪಾತ್ರ ಇರುತ್ತೆ. ಆ ಪಾತ್ರ ಏನಪ್ಪಾ ಅಂದರೆ, ಸಿನಿಮಾದಲ್ಲಿ ಅವಕಾಶಗಳನ್ನು ಹುಡುಕಿಕೊಂಡು ಬರುವಂತಹ ಒಬ್ಬ ಹುಡುಗನ ಪಾತ್ರ. ಈ ಹುಡುಗನ ಪಾತ್ರದಲ್ಲಿ ಮಲ್ಲು ಬಾಬು ಎನ್ನುವಂತರು ನಟನೆ ಮಾಡಿದ್ರು. ಹಾಗೂ ಅವರು ಮಾಡಿದಂತಹ ನಟನೆ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿತ್ತು. ಹಾಗೂ ಇವರನ್ನ ಈ ಸಿನಿಮಾದ ನಂತರ ಬೇರೆ ತರಾನೇ ಜನರು ನೋಡುತ್ತಿದ್ರು. ಇವರಿಗೆ ತುಂಬಾ ಶಬಾಸ್ ಎನ್ನುವಂತಹ ಗಿರಿಯನ್ನ ಕೊಟ್ಟಿದ್ರು. ನಂತರ ಇವರ ಜೀವನದಲ್ಲಿ ಆಗಿದ್ದೇ ಬೇರೆ. ಈ ಸಿನಿಮಾದ ಮೂಲಕ ನನಗೆ ಹಲವಾರು ರೀತಿಯಾದಂತಹ ಅವಕಾಶಗಳು ದೊರಕಬಹುದು ಹಾಗೂ ಸಿನಿಮಾ ಪ್ರಪಂಚದಲ್ಲಿ ನಾನು ಮೆರೆಯಬಹುದು ಎನ್ನುವಂತಹ ವಿಚಾರವನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ರು ಪಲ್ಲು ಬಾಬು. ಆದರೆ ಪಲ್ಲು ಬಾಬು ಅಂದುಕೊಂಡಿದ್ದೇ ಬೇರೆ ಹಾಗೂ ಅವರ ಜೀವನದಲ್ಲಿ ಆಗಿದ್ದೇ ಬೇರೆ. ಸಿನಿಮಾದ ಮುಖಾಂತರ ಸಿಕ್ಕಾಪಟ್ಟೆ ಅವಕಾಶಗಳು ಸಿಗುತ್ತವೆ ಎನ್ನುವಂತಹ ನಿರೀಕ್ಷೆಯನ್ನು ಇಟ್ಟಿದ್ದಂತಹ ಪಲ್ಲು ಬಾಬು ಅವರಿಗೆ ಯಾವುದೇ ರೀತಿಯಾದಂತಹ ಅವಕಾಶಗಳು ಸಿಗುವುದಿಲ್ಲ. ಅಲ್ಲೊಂದು ಇಲ್ಲೊಂದು ಚಿಕ್ಕ ಪುಟ್ಟ ಪಾತ್ರಗಳು ಆಗಾಗ ಕೈ ಹಿಡಿದವು. ಆದರೆ ಸಮಯ ಕಳೆದ ನಂತರ ಅವರಿಗೆ ಯಾವುದೇ ರೀತಿಯಾದಂತಹ ಪಾತ್ರಗಳು ಸಿಗುವುದಿಲ್ಲ, ಅವಕಾಶಗಳು ಸಿಗುವುದಿಲ್ಲ. ಹೀಗೆ ಪಲ್ಲು ಬಾಬು ಅವರು ತಮ್ಮ ಜೀವನವನ್ನು ಕೂಡ ನಡೆಸಲು ತುಂಬಾ ಕಷ್ಟಪಡುತ್ತಿದ್ರು. ಅವರ ಮನೆಯಲ್ಲಿ ಕಡು ಬಡತನ, ಅಲ್ಲಿ ತಾಯಿ ತಂದೆಯವರು ಅನಾರೋಗ್ಯದಿಂದ ಇಹಲೋಕ ತ್ಯಜಿಸಿ ಹೋಗುತ್ತಾರೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾಗುತ್ತದೆ ಏನಂದ್ರೆ, ಓದುವಂತಹ ವಯಸ್ಸಿನಲ್ಲಿ ಕಷ್ಟಪಟ್ಟು ಓದದೆ ಸಿನಿಮಾ ಜಗತ್ತಿನಲ್ಲಿ ಬಂದು ಏನಾದರೂ ಮಾಡಬೇಕು ಎನ್ನುವಂತಹ ಆಕರ್ಷಣೆ. ಇದರಿಂದಾಗಿ ಅವರಿಗೆ ಯಾವುದೇ ರೀತಿಯಾದಂತಹ ಕೆಲಸಗಳು ಕೂಡ ಸಿಗುವುದಿಲ್ಲ. ಏಕೆಂದರೆ ಇವರಿಗೆ ವಿದ್ಯೆ ಇಲ್ಲ. ಇವರಿಗೆ ಒಂದು ಕಡೆ ತಂದೆ ತಾಯಿಯನ್ನ ಉಳಿಸಿಕೊಳ್ಳಲು ಆಗುವುದಿಲ್ಲ ಹಾಗೂ ತಾನು ಜೀವನದಲ್ಲಿ ಏನು ಕೆಲಸ ಮಾಡಲು ಕೂಡ ಆಗುತ್ತಿಲ್ಲ ಎನ್ನುವಂತಹ ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಾನಸಿಕವಾಗಿ ಸಿಕ್ಕಾಪಟ್ಟೆ ಕುಗ್ಗಿ ಹೋಗಿಬಿಡ್ತಾರೆ. ಇವರು ಹೊಟ್ಟೆಪಾಡಿಗಾಗಿ ಏನಾದರೂ ಮಾಡೋಣ ಅಂದರೆ ಅವರಿಗೆ ವಿದ್ಯೆ ಇಲ್ಲ ಹಾಗೂ ನಗರದಲ್ಲಿ ಯಾವುದೇ ರೀತಿಯಂತಹ ಕೆಲಸಗಳಿಗೆ ಸಿಗ್ತಾ ಇಲ್ಲ. ಇದರಿಂದಾಗಿ ಸಿಕ್ಕಾಪಟ್ಟೆ ಮನನೊಂದು ದೊಡ್ಡ ಸ್ಟಾರ್ ಆಗಬೇಕು ಎನ್ನುವಂತಹ ಇಚ್ಛೆಯನ್ನು ಇಟ್ಟುಕೊಂಡು ನಗರಕ್ಕೆ ಬಂದಂತಹ ಪಲ್ಲು ಬಾಬು ಅವರು ತಮ್ಮ ಹೊಟ್ಟೆಪಾಡಿಗಾಗಿ ಒಂದು ದೇವಸ್ಥಾನದಲ್ಲಿ ಭಿಕ್ಷೆಯನ್ನು ಬಿಡಲು ಕೂರ್ತಾರೆ. ಕೊನೆಗೆ ಇವರ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ತಮ್ಮ ಮನಸ್ಸಿನಲ್ಲಿ ಹಲವಾರು ರೀತಿಯಾದಂತಹ ನೋವನ್ನು ಇಟ್ಟುಕೊಂಡು ಪಲ್ಲು ಬಾಬು ಅವರು ಕೊನೆಯಲ್ಲಿ ಮರಣ ಹೊಂದುತ್ತಾರೆ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಾವು ಏನಾದರೂ ಮಾಡಬೇಕು ಅಂದರೆ ನಮಗೆ ಇನ್ನೊಂದು ಹಣದ ಆದಾಯ ಮೂಲ ಅನ್ನೋದು ಇರಬೇಕು. ಹೀಗಿದ್ರೆ ಮಾತ್ರವೇ ಏನಾದರೂ ಮಾಡಲು ಮುಂದೆ ಹೋಗಬೇಕು. ಕೈಯನ್ನು ಸುಟ್ಟುಕೊಂಡು ತದನಂತರ ಮತ್ತೆ ನಾನು ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂದರೆ ಕಳೆದ ಹೋದಂತಹ ಸಮಯ ಯಾವುದೇ ಕಾರಣಕ್ಕೂ ಮರಳಿ ಬರುವುದಿಲ್ಲ. ಹುಡುಗರು ವಿದ್ಯೆಯನ್ನು ಮುಗಿಸಿ ಏನಾದರೂ ಸಾಧನೆ ಮಾಡುವುದು ಒಳ್ಳೆಯದು. ವಿದ್ಯೆ ಇಲ್ಲ ಅಂದರೆ ಯಾವ ಸಾಧನೆಯೂ ಕೂಡ ಮಾಡಲು ಅಸಾಧ್ಯ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಆಗ್ತಾ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.